ನಮ್ಮ ಕೇಂದ್ರದ ರೈಲ್ವೆ ಮಂತ್ರಿಗಳಾದಂಥ ಅವರು ಇಪ್ಪತ್ತೆರಡನೇ ತಾರೀಕು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ರೈಲ್ವೆ ಇಲಾಖೆಗಳಾಗಿರ್ತಕ್ಕಂಥ ಕೆಲವು ಕೆಲಸಗಳನ್ನು ಉದ್ಘಾಟನೆ ಮತ್ತೆ ವಿದ್ಯುತ್ ಪೂಜೆಗಳನ್ನು ಮಾಡೋದಕ್ಕೆ ಬೆಳಗ್ಗೆ ಹತ್ತರೇನೆ ಬದಾರ್ಪೇಟೆ ಬರ್ತಾ ಇದ್ರು ಬದಾರಪೇಟೆಯಿಂದ ಉಲ್ಲಮ್ಮು ಮಾರ್ಗಪಮ್ಮ ಗೋರ್ಮಂಡಲು ಈ ವಾತಾರೆ ಮಾತಾಡೋದ್ರಿಂದ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಮಾಜಿ ಶನಿವಾರ ಮಾಜಿ ಶಾಸಕರು ಮತ್ತು ಯಾರು ಕಂಟೆಸ್ಟೆಂಟ್ ಇರು ಎಮ್ ಎಲ್ ಎ ಅವರು ಸೀನಿಯರ್ ಲೀಡ್ರು ಮತ್ತು ಬಂಗಾರಪಟ್ಟೆ ತಾಲೂಕಿನ ಮಾಜಿ ಎಮ್ ಎಲ್ ಎಗಳು ಅಲ್ಲಿರ್ತಕ್ಕಂಥ ಮುಖಂಡರು ಮತ್ತು ಕೆ ಜಿ ಮಾಜಿ ಶಾಸಕರಾಗಿರ್ತಕ್ಕಂಥ ಸಂಪ್ರದಾಯಿರ್ಬೋದು ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಎಲ್ಲ ಒಟ್ಟಿಗೆ ಬಂದು ಅದರಲ್ಲಿ ಭಾಗವಹಿಸಿ ಯಾಕಂದರೆ ಕೋಟಗಾಲಲ್ಲಿ ಲೋಕಲ್ ಎಮ್ ಎಲ್ ಎಲ್ಲ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮದೇ ನೀವು ನಮಗೆ ಓಟ್ ಹಾಕಿ ಗೆಲ್ಸಿದ್ದಂಥ ಸಂದರ್ಭದಲ್ಲಿ ತಂದಿರ್ತಕ್ಕಂಥ ಅಣ್ಣ ಮತ್ತು ಅವರು ರೈಲ್ವೆ ಇಲಾಖೆಯಲ್ಲಿ ಮಂತ್ರಿಗಳಾಗಿದ್ದಾದಮೇಲೆ ನಮ್ಮ ಕೋಲಾರ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಹೆಚ್ಚಿನ ಒತ್ತು ಕೊಟ್ಟು ಅದಕ್ಕೆ ತಂದೆ ಏನು ಅನುದಾನದಲ್ಲಿ ಇವತ್ತು ಕೆಲಸಗಳನ್ನು ಫಿನಿಶ್ ಮಾಡಿರತಕ್ಕಂಥದ್ದು ಕೆಲವು ಹೊಸದಾಗಿ ಪ್ರಾರಂಭಿಸೋದು ಅವರು ಕೆಲಸಿದರೆ ದಯವಿಟ್ಟು ನೀವು ಎಲ್ಲರೂ ಹೆಚ್ಚಿನ ಸಿಕ್ಕಿಂತ ಬರಬೇಕು ಬಂದು ನರೇಶ್ ಬಾಬು ಅವರು ಬರ್ತಾರೆ ಅವ್ರಿಗೂ ದೇವೇಶ್ವರ್ಗೂ ಹೇಳಿದ್ದೀರಿ ಬರಬೇಕು ಅಂತ ಹೇಳ್ತೀವಿ ಹಂಗಾಗಿ ಅವ್ರೂ ಸುಮಾರು ದಿನ ಮುಖಂಡರು ವರ್ಷ ದಿನಾಧ್ಯಕ್ಷರಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳಿದರು ಅದಕ್ಕೋಸ್ಕರ ಶುಕ್ರವಾರ ದಿನ ಕಾರ್ಯಕ್ರಮ ಆದ್ಮೇಲೆ ಓಲಾಂಟಾಗಿಲ್ಲ ಅಂತೇಳಿ ಶನಿವಾರ ದಿನ ಪ್ರಶ್ನೆ ದಿನವಾಗಲು ದಯವಿಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲರೂ ಬಂದರೆ ಬರಬೇಕು ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಮುಖಂಡರು ಬಂದು ರೈಲ್ವೆ ಇಲಾಖೆಯಲ್ಲಿ ಬೇರೆ ಏನಾದರೂ ಕೆಲಸ ಆಗ್ಬೇಕಂದ್ರೆ ಅದನ್ನ ಸಣ್ಣ ಸಣ್ಣ ತುಂಬಾ ದೊಡ್ಡ ದೊಡ್ಡ ಸಣ್ಣ ಸಣ್ಣ ಆ ತಾಲೂಕು ಸ್ವಲ್ಪ ಇಷ್ಟ ಮಾಡಿಕೊಂಡು ಬಂದು ಮಂತ್ರಿಗಳಿಗೆ ಒಂದು ಬಂದರು ಕೊಡಬೇಕು ಆ ನಿಟ್ಟಿನಲ್ಲಿ ಅವ್ರು ಬಂದಂತ ಸಂದರ್ಭದಲ್ಲಿ ಅವರಿಗೆ ಅವ್ರಿಗೆ ಸ್ವಲ್ಪ ಅಂತ ಹೇಳಿ ನಾನು